ವಡೆ ಎಷ್ಟು ಚೆನ್ನಾಗಿ ಬಂದಿದಾವಲ್ಲ, ಮಸ್ತಾಗಿದೆ. ಟೇಸ್ಟ್ ಮಾಡಿದೆ ಫ್ರೆಂಡ್ಸ್ ನಾನು ಆಲ್ರೆಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದ್ದಾವೆ. ಹಾಗೇ ಕೊಡ್ತೇನೆ ಅವರಿಗೆ. ಇದರೊಟ್ಟಿಗೆ ಟೊಮೆಟೊ ಸಾಸ್ ಆಗಲಿ ಏನು ಕೊಡ್ತಾಯಿಲ್ಲ. ಏನು ಮಾಡ್ತಾಯಿದ್ದಾರೆ ನೋಡೋಣ ಬನ್ನಿ. ಏನು ಮಾಡ್ತಾಯಿದ್ದೀರಿ? ನೋಡಿ, ಈರುಳ್ಳಿ ರೈಸ್ ಹೇಗೆ ಬಂದಿದೆ, ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ ಅಲ್ಲ ಫ್ರೆಂಡ್ಸ್, ಮಸ್ತಾಗಿದೆ. ಉದುರುದ್ರಾಗಿ ನಾನಿಲ್ಲಿ ರೇಷನ್ ಅಕ್ಕಿದು ಮಾಡಿರೋದ್ರಿಂದ ಕೂಡ ತುಂಬ ಚೆನ್ನಾಗಿ ಬಂದಿದೆ. ರೇಷನ್ ಅಕ್ಕಿದು ಮಾಡಿದ್ದೀನಿ ಇವತ್ತು. ನಾನೇನು ಒಳ್ಳೆ ಅಕ್ಕಿ ತಂದು ಮಾಡಿಲ್ಲ ಫ್ರೆಂಡ್ಸ, ರೇಷನ್ ಅಕ್ಕಿದನ್ನೇ ಸ್ವಲ್ಪ ಉದುರುದ್ರಾಗಿ ಮಾಡ್ಕೊಂಡಿನಿ ನೋಡಿ. ಈಗ ರಾತ್ರಿ ಊಟಕ್ಕೆ ಕೊಟ್ಬಿಡ್ತೀನಿ. ಟೈಮ್ ಆಗಿದೆ ಆಲ್ರೆಡಿ. ಊಟ ಕೊಡ್ತೀನಿ. ಊಟ ಆದಮೇಲೆ ಮತ್ತೆ ಸಿಗ್ತೀನಿ. ನೋಡಿ, ಬಾಂಬೆ ರವೆದು ಉಪ್ಪಿಟ್ಟು ನಾನಿಲ್ಲಿ ವಡಾ ಮಾಡಿದ್ದೀನಿ, ಉದ್ದಿನ ವಡಾ ಥರ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಾಡಿದ್ದೇನೆ. ತುಂಬ ಸಖತ್ತಾಗಿದೆ ನೋಡಿ. ಕ್ರಿಸ್ಪಿ ಅಂದರೆ ಕ್ರಿಸ್ಪಿಯಾಗಿ ಬಂದಿದ್ದಾವೆ. ಇನ್ನೂ ಸುಡ್ತಾ ಇದ್ದಾವೆ ನನಗೆ. ತುಂಬ ಚೆನ್ನಾಗಿದೆ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದಾರೆ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ನಾನಿಲ್ಲಿ ಸ್ವಲ್ಪ ಬಾಂಬೆ ರವೆ ಹುರಿದಿಟ್ಟಿದ್ದೇನೆ, ಅದರದ್ದು ಒಗ್ಗರಣೆಯನ್ನು ಕೊಟ್ಟಿದ್ದೇನೆ. ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಈಚೆ ಚಾನು ಕುದೀತಾ ಇದೆ, ಕುದ್ದಿದೆ. ಇದು ಉಪ್ಪಿಟ್ಟು ಚಹಾ ಕುಡಿತೀವಿ ಫ್ರೆಂಡ್ಸ್ ಈಗ ಬೆಳಿಗ್ಗೆ. ಓ, ಕಟ್ ಮಾಡ್ಕೊಂಡು ಬಿಡು. ಬಾಂಬೆ ರವೆ ಉಪ್ಪಿಟ್ಟು ಮಸ್ತಾಗುತ್ತೆ ಫ್ರೆಂಡ್ಸ್, ಟೇಸ್ಟಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಕೂಡ. ಶ್ರೇಯ ಅದನ್ನ ನೋಡಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ಹಾಕಿಬಿಡ್ತೀನಿ. ಮೇಲ್ಗಡೆ ಹಾಕಿದರೆ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ತಿರುವಾಡಿ ಒಂದು 5ರಿಂದ 10 ನಿಮಿಷ ಇಟ್ಬಿಟ್ರೆ ಚೆನ್ನಾಗಿ ಅರಳುತ್ತೆ ಇದು, ಮಸ್ತಾಗುತ್ತೆ. ಅವಾಗ ಉಪ್ಪಿಟ್ಟು ಸೂಪರ್ ಆಗುತ್ತೆ ನೋಡಿ. ಇವತ್ತು ಶ್ರೇಯನ್ ಕಾಲೇಜು ರಜೆ ಇದೆ ಫ್ರೆಂಡ್ಸ್, ಹಾಗಾಗಿ ಈಗ ಮುಚ್ಚಳ ಮುಚ್ಚಿಬಿಡ್ತೀನಿ ಒಂದು 10 ನಿಮಿಷ. ಮತ್ತು ಇಲ್ಲಿ ನೋಡಿ, ಗಟ್ಟಿ ಕೊಟ್ಟಿದ್ದಾರೆ ನಮ್ಮ ಅಮ್ಮಾರು, ಕೊಟ್ಟು ಕಳಿಸಿದ್ದಾರೆ ಹಲಸಿನ ಹಣ್ಣಿನ ಗಟ್ಟಿ.
ಟೇಸ್ಟಿಯಾಗಿರುತ್ತೆ ಇದು, ಮಸ್ತಾಗಿರುತ್ತೆ ನೋಡಿ. ಇದು ಸೊಗಣಿ ಮರದ ಎಲೆ, ಅದರೊಳಗಡೆ ಹಾಕಿ ಹಿಟ್ಟು ರುಬ್ಬಿ ಅದರೊಳಗಡೆ ಹಾಕಿ ಹಲಸಿನ ಹಣ್ಣು ಅಕ್ಕಿ ಏನೇನು ಹಾಕ್ತಾರೆ ಇದರಲ್ಲಿ ರುಬ್ಬಿ ಇದರೊಳಗಡೆ ಹಾಕಿ ಇಡ್ಲಿ ಪಾತ್ರೆಯಲ್ಲಿಟ್ಟು ಬೇಯಿಸಿರ್ತಾರೆ ನೋಡಿ. ಹಲಸಿನ ಹಣ್ಣಿನ ಗಟ್ಟಿ ಎಷ್ಟು ಸೂಪರಾಗಿದೆಯಲ್ಲ, ಸ್ಮೆಲ್ ಅಂತೂ ವಾವ್, ಹಲಸಿನ ಹಣ್ಣಿನ ಸ್ಮೆಲ್ ಬರ್ತದೆ, ಸೂಪರೇ ಪರಿಮಳ, ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ನೋಡಿ ಹಲಸಿನ ಹಣ್ಣಿನ ಗಟ್ಟಿ ನೋಡಿ ಎಷ್ಟು ಚೆನ್ನಾಗಿದೆ, ಗಟ್ಟಿ ಗಟ್ಟಿ ಥರನೇ ಇದೆ ಗಟ್ಟಿ. ಈಗ ಫ್ರೆಂಡ್ಸ ನಾನೇನು ಮಾಡ್ತೀನಿ, ಮೊದಲಿಗೆ ಇನ್ನೂ ನಾನು ಚಹಾ ಆಗಲಿ ನೀರಾಗಲಿ ಏನೂ ಕುಡ್ದಿಲ್ಲ, ಇನ್ನು ನೀರು ಕುಡಿತೀನಿ ಮೊದಲಿಗೆ. ಸ್ವಲ್ಪ ಇಲ್ಲಿ ಬಿಸಿನೀರು ಕಾಸಿಟ್ಕೊಂಡಿದ್ದೀನಿ, ನೀರು ಕುಡಿತೇನೆ. ಮತ್ತು ನಿಮಗೆ ತಿಂಡಿ ತಿನ್ನುವಾಗ ಸಿಗ್ತೇನೆ ಫ್ರೆಂಡ್ಸ್. ನೋಡಿ ಇಲ್ಲಿ ಬಾಂಬೆ ರವೆದು ಉಪ್ಪಿಟ್ಟು ಮತ್ತು ಚಹಾ ಕುಡಿತಾ ಇದ್ದಾರೆ ಮೇಡಮ್ ಅವರು ಫ್ರೆಂಡ್ಸ. ಬೆಳಗ್ಗೆ ತಿಂಡಿ ತಿಂತಾ ಇದ್ದಾರೆ, ನಾನು ತಿಂಡಿ ತಿಂತೇನೆ ಈಗ. ಯಜಮಾನ್ರು ಬಂದಿಲ್ಲ. ಬೆಳಗ್ಗೆ ಸ್ವಲ್ಪ ಮಳೆ ಇತ್ತು ನೋಡಿ ಇಲ್ಲಿ, ಬೆಳಗ್ಗೆ ಮಳೆಯಾಗಿದೆ ಸ್ವಲ್ಪ, ಈಗೇನಿಲ್ಲ. ಈಗ ಆಲ್ರೆಡಿ 9:30 ಆಗಿದೆ, ಈಗಿಲ್ಲ ಮಳೆ, ಮಳೆ ಬಿಟ್ಟಿದೆ ಈಗ, ಮತ್ತೆ ಬರ್ತದೆ. ಬಿಸಿಲಂತೂ ಇಲ್ಲ ಫ್ರೆಂಡ್ಸ. ತಿಂಡಿ ತಿಂದಮೇಲೆ ಬಟ್ಟೆ ತೊಳೆದು ಹಾಕಿ ಮತ್ತೆ ನಿಮಗೆ ಸಿಗ್ತೀನಿ ನಾನು. ಫ್ರೆಂಡ್ಸ, ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ನಲ್ಲ ಬಾಂಬೆ ರವೆದು, ಅದರದ್ದು ಉಪ್ಪಿಟ್ಟದು ನಾನು ವಡೆ ಮಾಡ್ತಾಯಿದ್ದೀನಿ ನೋಡಿ. ಉಪ್ಪಿಟ್ಟು ಹಿಟ್ಟು ರೆಡಿ ಮಾಡಿದೆ, ಮಸಾಲೆ ಎಲ್ಲ ಹಾಕಿ ವಡೆ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಮಸ್ತಾಗಿದೆ, ಸೂಪರಾಗಿ ಬಂದಿದೆ ವಡೆ ಮಾತ್ರ. ಇನ್ನು ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿಲ್ಲ, ಇದರಲ್ಲಿ ಬಾಣಲೆಯಲ್ಲೇ ಇದನ್ನು ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿ ಮಾಡ್ತಾರಲ್ಲ ಆ ಥರ ಎಣ್ಣೆಯಲ್ಲಿ ಸಹ ಕರೆದು ತಿನ್ಬೋದು, ಟೇಸ್ಟಿಯಾಗಿರುತ್ತೆ. ನಾನು ಇಲ್ಲಿ ಎಣ್ಣೆಯಲ್ಲಿ ಕರಿತಾ ಇಲ್ಲ, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ, ಮಸ್ತಾಗಿ ಬಂದಿದೆ ಮಾತ್ರ. ನಿಮಗೆ ಕಾಣ್ತಿರ್ಬೋದು ನೋಡಿ ಯಾವ ಥರ ಬಂದಿದೆ ಉಪ್ಪಿಟ್ಟದ ವಡೆ. ತುಂಬ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ. ಇದರ ರೆಸಿಪಿ ಕೂಡ ಬರುತ್ತೆ. ಉಪ್ಪಿಟ್ಟು ಅಷ್ಟೇ ಅಲ್ಲ, ಮತ್ತು ಬೇರೆ ತರಕಾರಿ ಎಲ್ಲ ಕಟ್ ಮಾಡಿ ಹಾಕ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೇನೆ ಬನ್ನಿ ನಿಮಗೆ.
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಉಪ್ಪಿಟ್ಟು ವಡೆ. ಈಗ ನಾನಿಲ್ಲಿ ಬೇಯಿಸಿಟ್ಟಿದ್ದೇನೆ ಒಂದು ಬ್ಯಾಚು. ನೋಡಿ ಇಲ್ಲಿ ಬೇಯ್ತಾ ಇದೆ. ನಾನು ಎಣ್ಣೆ ಜಾಸ್ತಿ ಹಾಕಿಲ್ಲ, ಎಣ್ಣೆ ಹಾಕಿಯೇ ಬೇಯಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ 1ರಿಂದ 2 ಟೇಬಲ್ ಸ್ಪೂನಲ್ಲಿ ಆಗುತ್ತೆ ಫ್ರೆಂಡ್ಸ್ ಇದು. ಮನೆಯಲ್ಲಿ ಉಪ್ಪಿಟ್ಟು ಉಳಿದ್ರೆ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಈ ಥರ ನಾವು ಮಾಡಿ ತಿನ್ನೋದ್ರಿಂದ ಉಪ್ಪಿಟ್ಟು ವೇಸ್ಟ್ ಆಗಲ್ಲ, ನಮಗೂ ಒಂಥರ ಟೇಸ್ಟು ಬೇರೆ ಸಿಗುತ್ತೆ, ಚೆನ್ನಾಗಿರುತ್ತೆ ಅಲ್ಲ, ಮಸ್ತಾಗಿರುತ್ತೆ. ಈಗ ಫ್ರೆಂಡ್ಸ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸು. ಹೊಸಬ್ರು ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಈಗ ತಿರುಗಿಸಿ ಕೂಡ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಒಟ್ಟು ಒಂದೊಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ರೂ ಬರುತ್ತೆ. ಜಾಸ್ತಿ ಎಣ್ಣೆ ಬೇಡ ಅಂತ, ಜಾಸ್ತಿ ಎಣ್ಣೆದು ಅವಶ್ಯಕತೆಯೇ ಇಲ್ಲ ಇದಕ್ಕೆ. ಹಾಗಾಗಿ ನೋಡಿ ಎಲ್ಲ ಸೈಡಿಗೆ ತಿರುಗಿಸಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಮಸ್ತಾಗಿದೆ ನೋಡಿ. ಇದೆಲ್ಲ ಬೇಯಿಸಿದ ಮೇಲೆ ತೋರಿಸ್ತೇನೆ. ಕೆಲಸ ವಡೆ ಮಾಡಿದೆ, ಮಸ್ತಾಗಿದೆ. ಈಗ ಯಜಮಾನ್ರು ಶ್ರೇಯ ಇದ್ದಾರೆ ಮನೆಯಲ್ಲಿ, ಟೇಸ್ಟ್ ಮಾಡಿ ಹೇಳ್ತಾರೆ ನಿಮಗೆ ಯಾವ ಥರ ಬಂದಿದೆ ಅಂಥೇಳಿ. ಹೋಗೋಣ ಬನ್ನಿ ಅವ್ರ ಹತ್ರ. ವಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಮಸ್ತಾಗಿದೆ. ಟೇಸ್ಟ್ ಮಾಡಿದೆ ಫ್ರೆಂಡ್ಸ್ ನಾನು ಆಲ್ರೆಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದ್ದಾವೆ. ಹಾಗೇ ಕೊಡ್ತೇನೆ ಅವರಿಗೆ. ಇದರೊಟ್ಟಿಗೆ ಟೊಮೆಟೊ ಸಾಸ್ ಆಗಲಿ ಏನು ಕೊಡ್ತಾಯಿಲ್ಲ. ಏನು ಮಾಡ್ತಾಯಿದ್ದಾರೆ ನೋಡೋಣ ಬನ್ನಿ. ಏನು ಮಾಡ್ತಾಯಿದ್ದೀರಿ? ಓ, ಬುಕ್ಸ್ ಜೋಡಿಸ್ತಾ ಇದ್ದೀರಾ? ಯಪ್ಪ, ಈಕೆ ಬುಕ್ಸ್ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಕಪಾಟ್ ತುಂಬಿದೆ, ಅಲ್ಲೊಂದಿಷ್ಟು ಇಟ್ಟಿದ್ದಾಳೆ. ಇಲ್ಲಿ ಯಜಮಾನ್ರು ಕೂತಿದ್ದಾರೆ. ಇದು ವಡೆ ಮಾಡಿದ್ದೇನಲ್ಲ, ಟೇಸ್ಟ್ ಮಾಡಿ ನೋಡಿ ಹೇಗೆ ಬಂದಿದೆ ಅಂಥೇಳಿ. ಯಜಮಾನ್ರೆ ತೋರಿ, ನೀವು ತೋರಿ, ಯಾಕೆ ತಗೋತಾಳೆ, ಸುಡ್ತಾರೆ ಮಾತ್ರ. ಶ್ರೇಯಮ್ಮ ತಗೋ. ಏನಾಗ್ಯಾರ ವಡಿ ರೀ?
ಚೆನ್ನಾಗ್ಯಾವಮ್ಮ.
ಚೆನ್ನಾಗ್ಯಾವ್ರೆ, ಟೇಸ್ಟ್ ಆಗ್ಯಾವ್ರೆ. ಉಪ್ಪಿಟ್ಟದು ರೀ, ಬಾಂಬೆ ರವೆ ಉಪ್ಪಿಟ್ಟು ಮಾಡಿದ್ನಲ್ಲ ಬೆಳಗ್ಗೆ, ಅದ್ರ ನೋಡಿರಿ ಪುದೀನ ಅದು ಹಾಕಿ ಮಾಡೀನಿ, ಮಸ್ತಾಗ್ಯಾವಲ್ರಿ ಟೇಸ್ಟ್.
ಚೆನ್ನಾಗಿದಾವ.
ಶ್ರೇಯಮ್ಮ ತಿಂದಿಯಾ ಇಲ್ವಾ? ಮತ್ತು ಈ ಕಡೆ ತಿರುಗಿ ನೋಡೋಣ. ತಿಂತಾ ಕೆಲಸ ಮಾಡ್ತಾಯಿದ್ದಾಳೆ. ಏನಾಗಿದೆ? ಟೇಸ್ಟ್ ಆಗೈತೆ ಉಪ್ಪಿಟ್ಟಕ್ಕಿಂತಲೂ? ಯಜಮಾನ್ರಿಗೆ ಅಲ್ಲೇ ಇಟ್ಟಿದ್ದೀನಿ, ಅಲ್ಲೇ ತಿಂತಾಯಿದ್ದಾರೆ. ಇದು ಎಲ್ಲ ಬಟ್ಟೆ ನೋಡಿ, ಹೊರಗಡೆ ಮಳೆ ಬರ್ತಾಯಿದೆ, ಇಲ್ಲೆಲ್ಲ ಹಾಕಿಬಿಟ್ಟಿವಿ. ಈಗ ಇಲ್ಲಿ 3 ಹಗ್ಗ ಕಟ್ಟಿವಿ, ಇಲ್ಲಿ ಹಾಕಿಬಿಟ್ಟಿವಿ. ಸುಡಾತಾ ಇಲ್ರಿ, ಸುಡು ಸುಡುನದಾರು ಫ್ರೆಂಡ್ಸ. ಇವ್ರು ಮಾಡಲಿ, ಇವ್ರು ಜೋಡಿಸ್ತಾ ಇದ್ದಾರೆ. ನಂಗಂತೂ ಇವ್ರ ಬುಕ್ಸ್ ಎತ್ತಲಿಕ್ಕೂ ಕಷ್ಟ ಆಗ್ತಾಯಿದೆ ನೋಡಿ. ಇದು ಒಂದೇ ಬುಕ್ಸ್ ಅಲ್ಲ ಸರ್? ಯಾವುದಿದು? CT ಇದು ನೋಡಿ, CT books ಅಂತ ನೋಡಿ. ನಾವೇನು ಯಾವಾಗೂ ನೋಡಿಲ್ಲ, ನಾವು ಫಸ್ಟ್ ಟೈಮ್ ನೋಡತ್ತಂಟ್ಲೆ ಯಪ್ಪ ಅನ್ನತ್ತೀನಿ ನಾನು ಇದನ್ನು ಬುಕ್ಸ್. ಇದೇನು ಎತ್ತಿರ ಕೊಡುವ, ಎತ್ತಕ್ಕೆ ಬರೋಲ್ ತೆಗೈತಿ ಶ್ರೀರಮ್ಮ ತೆಳಗಿಂದು.
ಹಾಂ, ಯಪ್ಪ, ಒಂದ ಕೈಲಿ ಎತ್ತಂಗಿಲ್ಲ ನೋಡಿ ಬುಕ್ಸ್. ಯಪ್ಪ, ಮಕ್ಕಳ ಬುಕ್ಸ್ ಒಂದು ಹೊತ್ಕೊಂಡು ಹೋಗ್ಬೇಕಾದ್ರೇ ಸಾಕಾಗತ್ತೆ. ಇದ್ಯಾವುದು? JEE ಇದನಾ? ಇದು JEE ಇದು ನೋಡಿ. ಇದು ಬುಕ್ಸು. ಇದು ಕೆಳಗಡೆ ಇದು ಸೀಟ್ ಇದು. ಇವೆಲ್ಲ ಯಾವ ಬುಕ್ಸಮ್ಮ ಇವು? ಅಂಟಿ ಕೊಟ್ಟಿದ್ದಲ್ಲ ಮೊನ್ನೆ. ಹಾಂ, ಇಲ್ಲಿ ನಮ್ಮ ಅಮ್ಮಾರು ಕೊಟ್ಟಾರ ನೋಡಿ ಅವಳಿಗೆ ಓದ್ಲಿಕ್ಕೆ. ಯಾವ್ಯಾವ ಬುಕ್ಸ್ದಾವ, ತುಂಬ ಅದಾವ. ಅಲ್ಲೆಲ್ಲ ಇಟ್ಟರೆ ಇದಾಗ್ತಾವ ಅಂಥೇಳಿ ಬೇಕು ಇಲ್ಲಿ ಇಡ್ತಾಳೆ ಫ್ರೆಂಡ್ಸ. ಬೇಕಾದಾಗ ತನಗೆ ಓದ್ಲಿಕ್ಕೆ ಬೇಕಾಗ ತಗೋತಾಳೆಲ್ಲ. ಇವತ್ತು ಮನೆಯಲ್ಲಿದ್ದಾಳು, ಇದನ್ನೇ ಜೋಡಿಸ್ತಾ ಕೂತಿದ್ದಾಳೆ ನೋಡಿ. ಮತ್ತೆ ಸಿಗ್ತೇನೆ. ನೋಡಿ, ಹೋಟೆಲ್ನಲ್ಲಿ ಕೆಂಪು ಚಟ್ನಿ ಮಾಡ್ತಾರಲ್ಲ ಹೋಟೆಲ್ ಸ್ಟೈಲಲ್ಲಿ, ತುಂಬ ಚೆನ್ನಾಗಿರುತ್ತೆ ಕೆಂಪು ಚಟ್ನಿ, ತಿನ್ನಲಿಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಕೆಂಪು ಚಟ್ನಿ ಮಾಡಲಿಕ್ಕೆ ಒಂದು ಸ್ವಲ್ಪ ಪದಾರ್ಥ ಇಟ್ಕೊಂಡಿದ್ದೀನಿ. ಏನೇನಂತ ಹೇಳ್ತೀನಿ. ಒಂದು ಈರುಳ್ಳಿ ದಪ್ಪದಾಗಿ ಕಟ್ ಮಾಡಿದ್ದೀನಿ, ಸ್ವಲ್ಪ ಕಾಯಿ ತುರಿ ತಂದಿದ್ದೀನಿ, ಹಸಿದು ಫ್ರೆಶ್ ಇದೆ. ಮತ್ತು ಸ್ವಲ್ಪ ಹುಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಬ್ಯಾಡಗಿ ಮೆಣಸಿದು, ಖಾರ ಇಲ್ಲ, ಕಲರ್ ಚೆನ್ನಾಗಿ ಬರುತ್ತೆ ಅಂತೆ ಬ್ಯಾಡಗಿ ಮೆಣಸು. ನಿಮಗೆ ಖಾರ ಬೇಕಂದರೆ ಗುಂಟೂರು ಮೆಣಸು ಕೂಡ ಹಾಕೊಳ್ಳಿ. ಸ್ವಲ್ಪ ಇಲ್ಲಿ ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಎಣ್ಣೆ, ಇಂಗು ಇಷ್ಟಿದ್ರೆ ಸಾಕು. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ನಾನು ಸಣ್ಣ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಬ್ಯಾಡಗಿ ಮೆಣಸನ್ನು ಹಸಿದನ್ನ ಹಾಕ್ತಾ ಇದ್ದೀನಿ. ಏನನ್ನು ನಾನಿಲ್ಲಿ ಫ್ರೈ ಮಾಡ್ತಾ ಇಲ್ಲ. ಈರುಳ್ಳಿ ಹಾಕ್ತಾ ಇದ್ದೀನಿ, ಮತ್ತು ಕಾಯಿ ತುರಿ, ಮತ್ತು ಹುಣಸೆಹಣ್ಣು ಹುಳಿ. ಈಗ ಇಷ್ಟು ಹಾಕಿ ರುಬ್ತೇನೆ. ಸ್ವಲ್ಪ ಇದಕ್ಕೆ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತೇನೆ, ಸ್ವಲ್ಪ ಒಗ್ಗರಣೆ ಕೂಡ ಇಡ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ರುಬ್ಬುವಾಗಲೇ ಸೇರಿಸ್ತೇನೆ. ಸ್ವಲ್ಪ ಇದಕ್ಕೆ ನೀರು ಕೂಡ ಹಾಕ್ತೇನೆ. ನೋಡಿ, ಒಂದು 2 ಟೇಬಲ್ ಸ್ಪೂನಷ್ಟು ನೀರು ಹಾಕಿದ್ದೇನೆ. ಯಾಕಂದರೆ ಇದು ಈರುಳ್ಳಿ ಕೂಡ ನೀರು ಬಿಡೋದು ಇರ್ತದಲ್ಲ, ಅದಕ್ಕಾಗಿ ಸ್ವಲ್ಪನೇ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಈಗ ಇದನ್ನು ಚಟ್ನಿ ಯಾವ ಥರ ರುಬ್ತೀನಿ ನೋಡಿ, ನೈಸಾಗಿ ರುಬ್ಕೊಂಬರ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂತಲ್ಲ. ಈಗ ಇದನ್ನು ನಾನು ಒಗ್ಗರಣೆ ಕೊಡ್ತೇನೆ. ಒಗ್ಗರಣೆ ಕೊಟ್ಟರೆ ಒಂದು ಟೇಸ್ಟಿಯಾಗಿ ಚೆನ್ನಾಗಿ ಬರೋದು. ನೋಡಿ, ಇಲ್ಲೊಂದು ಚಿಕ್ಕದೊಂದು ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಎಣ್ಣೆ, ಇದಕ್ಕೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. 1ರಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ ನೀವು. ನೋಡಿ, ಇಲ್ಲಿ ಎಣ್ಣೆ ಕಾದಿದೆ ಆಲ್ರೆಡಿ. ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ, ಮತ್ತು ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತೇನೆ. ಇದಕ್ಕೆ ಸ್ವಲ್ಪ ಇಂಗು ಕೂಡ ಸೇರಿಸ್ತಾ ಇದ್ದೀನಿ. ಇಂಗಿದ್ರೇ ಚೆನ್ನಾಗಿರುತ್ತೆ, ಇದು ಮಸ್ತಾಗಿರುತ್ತೆ. ಹಿಂಗಿಲ್ಲ ಅಂದರೆ ಟೇಸ್ಟಿ ಬರಲ್ಲ. ನೀವು ಇದಕ್ಕೆ ಒಗ್ಗರಣೆಗೆ ಉದ್ದಿನಬೇಳೆ, ಕಡಲೆಬೇಳೆ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಏನನ್ನು ಹಾಕ್ತಾ ಇಲ್ಲ ಈಗ. ಈಗ ರುಬ್ಬಿರುವಂಥ ಚಟ್ನಿ ಕೂಡ ಹಾಕ್ತಾ ಇದ್ದೀನಿ ನೋಡಿ.
ನಿಮಗೆ ಸ್ವಲ್ಪ ನೀರು ಬೇಕನ್ಸಿದ್ರೆ ಇದರಲ್ಲಿ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರನ್ನು ನೀವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ತೇನೆ ಇದಕ್ಕೆ. ನೋಡಿ, ನೀರು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ. ಇದನ್ನೀಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ನಮಗೆ ಚೆನ್ನಾಗಿ ಕುದಿಬೇಕು. ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಯಾಕಂದರೆ ಎಲ್ಲವನ್ನು ನಾವು ಹಸಿದು ಹಾಕಿರೋದ್ರಿಂದ ಚೆನ್ನಾಗಿ ಕುದಿಬೇಕು. ಇದು ಸ್ವಲ್ಪ ಗಟ್ಟಿ ಬರುವಾಗ ನಿಮಗೆ ತೋರಿಸ್ತೇನೆ. ಹೋಟೆಲ್ ಸ್ಟೈಲಲ್ಲಿ ಕೆಂಪು ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸೈಡೆಲ್ಲ ನಮಗೆ ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ನೋಡಿ, ಈಗ 3ರಿಂದ 4 ನಿಮಿಷ ನಿಮಗೆ ಕುದಿಯುವಾಗ ಗೊತ್ತಾಗುತ್ತೆ. ಇಲ್ಲಿ ಸೈಡಲ್ಲೆಲ್ಲ ನೋಡಿ ಎಣ್ಣೆ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ಅದು ಚೆನ್ನಾಗಿರುತ್ತೆ. ನಾವು 3ರಿಂದ 4 ದಿನ ಇಟ್ಕೊಂಡು ಸಹ ತಿನ್ಬೋದು. ಹೊರಗಡೆನೆ ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ದಿನ ಇರುತ್ತೆ ಇದು, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದೀಗ ರೆಡಿ ಆಗಿದೆ. ನಿಮಗೆ ನಾನು ಸರ್ವ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂಥೇಳಿ ನಿಮಗೆ ಚೆನ್ನಾಗಿ. ನೋಡಿ, ದೋಸೆ ಇಡ್ಲಿಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತದೆ, ಸಖತ್ತಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿರಿ ಹೇಗೆ ಬಂದಿದೆ ಅಂಥೇಳಿ. ಮತ್ತು ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ ಇದು. ನೋಡಿ, ಕೆಂಪು ಚಟ್ನಿ ರೆಡಿಯಾಗಿದೆ ಫ್ರೆಂಡ್ಸ್. ದೋಸೆ, ಇಡ್ಲಿ, ಪಡ್ಡು ಮತ್ತು ಅನ್ನಕ್ಕೂ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆಯಿಂದ ಕೆಲಸನೇ ಕೆಲಸ. ಈಗ ತಿಂಡಿ ತಿಂದ್ವಿ ಬೆಳಗ್ಗೆ ಉಪ್ಪಿಟ್ಟು ಇತ್ತು. ನಾನು ಸ್ವಲ್ಪ ಮಾಡುವಾಗ ಜಾಸ್ತಿ ಮಾಡಿದ್ದೆ. ಅದರ ರೆಸಿಪಿ ಕೂಡ ಆಗಲೇ ಒಂದು ನಿಮಗೆ ನಾನು ತೋರಿಸಿದ್ದೀನಿ. ನೋಡಿ, ಬಾಂಬೆ ರವೆದು ಉಪ್ಪಿಟ್ಟು ನಾನಿಲ್ಲಿ ವಡಾ ಮಾಡಿದ್ದೀನಿ, ಉದ್ದಿನ ವಡಾ ಥರ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಾಡಿದ್ದೀನಿ, ತುಂಬ ಸಖತ್ತಾಗಿದೆ. ನೋಡಿ, ಕ್ರಿಸ್ಪಿ ಅಂದರೆ ಕ್ರಿಸ್ಪಿಯಾಗಿ ಬಂದಿದ್ದಾವೆ. ಇನ್ನೂ ಸುಡ್ತಾ ಇದ್ದಾವೆ ನನಗೆ. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ಒಳಗಡೆ ಸಾಫ್ಟ, ಹೊರಗಡೆ ಗರಿ ಗರಿಯಾಗಿ. ಈ ಮಳೆಗಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಪ್ಲೀಸ್ ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗ ಇದನ್ನು ತಿಂದು ಖಾಲಿ ಮಾಡಿಬಿಡಬೇಕು. ಯಜಮಾನ್ರಿದ್ದಾರೆ ಮನೆಯಲ್ಲಿ, ಶ್ರೇಯಮ್ಮ ಇದ್ದಾಳೆ, ನಾನು ಇದ್ದೀನಿ. ಒಟ್ಟಿಗೆ ಈಗ ಖಾಲಿ ಖಾಲಿ ಮಾಡ್ತೇವೆ ಫ್ರೆಂಡ್ಸ್. ಇಷ್ಟೇ ಮಾಡಿರೋದು ನಾನು, ರೆಸಿಪಿನೂ ಆಯಿತು ಅಂಥೇಳಿ ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಇತ್ತಲ್ಲ, ಇದು ಗೋಧಿ ರವೆದು ಉಪ್ಪಿಟ್ಟಲ್ಲ, ಬಾಂಬೆ ರವೆದು, ಅಂದರೆ ಮೀಡಿಯಮ್ ಸೈಜು ಉಪ್ಪಿಟ್ಟು ರವೆ ಸಿಗುತ್ತಲ್ಲ ಅದರದ್ದು ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಇದರೊಟ್ಟಿಗೆ ನಾನು ಸ್ವಲ್ಪನೇ ಚಹಾ ಮಾಡಿದ್ದೇನೆ, ಕಾಣಿಸ್ತಿರ್ಬೋದಲ್ಲ, ಸ್ವಲ್ಪ ಚಹಾ ಕೂಡ ಮಾಡಿದ್ದೇನೆ.
ಚಾನು ಸೋದಿಸ್ಕೊತೇನೆ ಯಜಮಾನ್ರಿಗೆ ಸ್ವಲ್ಪ, ನನಗೆ ಶ್ರೇಯಾಗೆ ಬೇಡಂತೆ. ನೋಡಿ, ಸ್ವಲ್ಪ ಮಾಡಿದೆ ಇವತ್ತು, ಜಾಸ್ತಿ ಏನು ಮಾಡಲಿಲ್ಲ. ಯಾಕಂದರೆ ಎಲ್ಲರೂ ಕುಡಿದಿದ್ರು. ಸ್ವಲ್ಪ ಇದರಲ್ಲಿ ಯಜಮಾನ್ರಿಗೆ ಸ್ವಲ್ಪ ಹಾಕಿಕೊಡ್ತೇನೆ, ನಾನು ಸ್ವಲ್ಪ ಹಾಕೋತೇನೆ. ಈಗ ಚಹಾ ಮತ್ತು ಉದ್ದಿನ ವಡ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಉದ್ದಿನ ವಡ ಅಲ್ಲ, ಸಾರಿ ಫ್ರೆಂಡ್ಸ್, ಉಪ್ಪಿಟ್ಟು ವಡ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ, ತಿಂದು ಖಾಲಿ ಮಾಡಿಬಿಡೋಣ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ, ನಾನೀಗ ರಾತ್ರಿ ಊಟಕ್ಕೆ ಈರುಳ್ಳಿ ರೈಸ್ ಮಾಡಿದೆ ಸ್ವಲ್ಪ. ಎಷ್ಟು ಚೆನ್ನಾಗಿದೆ ಅಲ್ಲ. ಮೊನ್ನೆ ಒಂಥರ ಈರುಳ್ಳಿ ರೈಸ್ ರೆಸಿಪಿ ಹಾಕಿದೆ. ಅವತ್ತು ಹಾಗೆ ಇದನ್ನು ಮಾಡಿ ಹಾಕಿದೆ ಸಿಂಪಲ್ಲಾಗಿ. ಇವತ್ತು ಮಸಾಲೆದೆಲ್ಲ ರುಬ್ಬಿಟ್ಟು ಮಾಡಿ ಹಾಕ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ. ಅದಕ್ಕೆ ಮೊನ್ನೆದಕ್ಕೆಲ್ಲ ಟೊಮೆಟೊ ಅದು ಯಾವುದು ಪ್ಯೂರಿ ಹಾಕಿರಲಿಲ್ಲ ಫ್ರೆಂಡ್ಸ. ಇವತ್ತು ಟೊಮೆಟೊ ಇದು ಎಲ್ಲ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಮಸ್ತಾಗಿದೆ ನೋಡಿ. ಸ್ಮೆಲ್ ಪರಿಮಳ ಅಂತ ಚೆನ್ನಾಗಿ ಬರ್ತಾಯಿದೆ. ಈಗ ರೆಡಿಯಾಗಿದೆ ಇದು ಅನ್ನ. ನಿಮಗೂ ತೋರಿಸ್ತೀನಿ ಹೇಗೆ ಬಂದಿದೆ ಅಂಥೇಳಿ. ರಾತ್ರಿ ಊಟಕ್ಕೆ ಮಾಡಿದೆ ನೋಡಿ. ಈಗ ಇದರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಇಟ್ಬಿಡ್ತೇನೆ. ನಾವು ರೇಷನ್ ಅಕ್ಕಿ ಅನ್ನ ಮಾಡಿರೋದ್ರಿಂದ ಸ್ವಲ್ಪ ಮೆತ್ತಗಾಗುತ್ತೆ. ಎಷ್ಟು ಉದುರು ಮಾಡ್ಲಿಕ್ಕೆ ಹೋದರೂ ಅದು ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ಫ್ರೆಂಡ್ಸ, ಈಗ ಅನ್ನ ಕೂಡ ರೆಡಿಯಾಗಿದೆ. ಈಗ ಮುಚ್ಚಳ ಮುಚ್ಚಿ ಗ್ಯಾಸ್ ಆಫ್ ಮಾಡಿ ಬಿಟ್ಬಿಡ್ತೇನೆ. ಆಯಿತಾ, ನಿಮಗೆ ತೋರಿಸ್ತೇನೆ ನೋಡಿ. ಈರುಳ್ಳಿ ರೈಸ್ ಹೇಗೆ ಬಂದಿದೆ, ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ ಅಲ್ಲ ಫ್ರೆಂಡ್ಸ್, ಮಸ್ತಾಗಿದೆ. ಉದುರೋದ್ರಾಗಿ ನಾನಿಲ್ಲಿ ರೇಷನ್ ಅಕ್ಕಿದು ಮಾಡಿರೋದ್ರಿಂದ ಕೂಡ ತುಂಬ ಚೆನ್ನಾಗಿ ಬಂದಿದೆ. ರೇಷನ್ ಅಕ್ಕಿದು ಮಾಡಿದ್ದೀನಿ ಇವತ್ತು. ನಾನೇನು ಒಳ್ಳೆ ಅಕ್ಕಿ ತಂದು ಮಾಡಿಲ್ಲ ಫ್ರೆಂಡ್ಸ, ರೇಷನ್ ಅಕ್ಕಿದನ್ನೇ ಸ್ವಲ್ಪ ಉದುರುದ್ರಾಗಿ ಮಾಡ್ಕೊಂಡಿನಿ ನೋಡಿ. ಈಗ ರಾತ್ರಿ ಊಟಕ್ಕೆ ಕೊಟ್ಬಿಡ್ತೀನಿ. ಟೈಮ್ ಆಗಿದೆ ಆಲ್ರೆಡಿ. ಊಟ ಕೊಡ್ತೀನಿ, ಊಟ ಆದಮೇಲೆ ಮತ್ತೆ ಸಿಗ್ತೀನಿ.
ನೋಡಿ, ಈಗ ಊಟ ಆಯಿತು ನಮ್ಮದೆಲ್ಲರದು. ಇವತ್ತು 3 ರೆಸಿಪಿ ಮಾಡಿದ್ದೀನಿ ನಾನು. ಬೆಳಗ್ಗೆಯಿಂದ ಇದೇ ಕೆಲಸ ಆಗಿದೆ. 3 ರೆಸಿಪಿ ಅಂದರೆ ಒಂದು ಉಳಿದಿರೋ ಉಪ್ಪಿಟ್ಟು ವಡ, ಒಂದು ಇನ್ನೊಂದು ವಡ, 2 ಥರ ವಡ ಮಾಡಿದ್ದೀನಿ, ಮತ್ತು ಈರುಳ್ಳಿ ರೈಸು. ಈಗ 3 ರೆಸಿಪಿ ನಾನು ಹಾಕಲ್ಲ ಫ್ರೆಂಡ್ಸ, ಇದು ಇವತ್ತೊಂದು ಬೇರೆ ರೆಸಿಪಿ ಹಾಕ್ತೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.